ನಿನ್ನೆ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಮಾದಿಗ ಜನಾಂಗದ ಒಳ ಮೀಸಲಾತಿಗಾಗಿ ಹಮ್ಮಿಕೊಂಡಿದ್ದ ರಥಯಾತ್ರೆ ಮಲೆ ಮಹದೇಶ್ವರ ಬೆಟ್ಟದಿಂದ ಆರಂಭಗೊಂಡು ಗುಂಡ್ಲುಪೇಟೆ ಪಟ್ಟಣ ಸೇರಿದಂತೆ ಹಲವಾರು ಗ್ರಾಮಗಳನ್ನು ತಲುಪಿತು. ಗುಂಡ್ಲುಪೇಟೆ ಪ್ರವಾಸಿ ಮಂದಿರದಲ್ಲಿ ಸೇರಿದ ಮಾದಿಗ ಸಮುದಾಯದ ಮುಖಂಡರು ಹಾಗೂ ಕಾರ್ಯಕರ್ತರು ಸಭೆ ಸೇರಿ ಮಾತುಕತೆ ನಡೆಸಿ ತದನಂತರ ರಾಜ್ಯ ಮಾದಿಗ ಜನಾಂಗದ ಮುಖಂಡರಾದ ಭಾಸ್ಕರ್ ಪ್ರಸಾದ್ ರವರ ನೇತೃತ್ವದಲ್ಲಿ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೆರವಣಿಗೆ ಹೊರಟು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗುವುದರ ಮೂಲಕ ಮಾನವ ಸರಪಳಿ ನಿರ್ಮಿಸಿ ಘೋಷಣೆ ಕೂಗಿದರು. ನೂರಾರು ಸಂಖ್ಯೆಯಲ್ಲಿ ಜನಾಂಗದವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ರಾಜ್ಯ ನಾಯಕರಾದ ಭಾಸ್ಕರ್ ಪ್ರಸಾದ್, ಖ್ಯಾತ ವಕೀಲರಾದ ಅರುಣ್ ಕುಮಾರ್, ಜಿಲ್ಲಾ ನಾಯಕರಾದ ಅರಕಲವಾಡಿ ನಾಗೇಂದ್ರ, ಅರಕಲವಾಡಿ ಜವರಯ್ಯ, ವಕೀಲರಾದ ಬೂದಿತಿಟ್ಟು ರಾಜೇಂದ್ರ, ಜಿಲ್ಲಾ ಅರುಂಧತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಉಪಾಧ್ಯಕ್ಷರಾದ ಹಸ್ಕೂಲಿ ಸಿದ್ದಯ್ಯ, ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರಾದ ಮಳವಳ್ಳಿ ಮಹಾದೇವಯ್ಯ, ವಕೀಲರಾದ ಹಂಕಳ್ಳಿ ಸಿದ್ದಯ್ಯ, ಹಂಗಳ ಸಿದ್ದೇಶ್, ಹಂಗಳ ರಾಜೇಶ್, ಮಾಜಿ TAPMC ಅಧ್ಯಕ್ಷರಾದ ಸಿದ್ದಯ್ಯನಪುರ ಸೋಮಶೇಖರ್, ಕಾಲೋನಿ ಗುರುಲಿಂಗಯ್ಯ, ಹೊನ್ನೇಗೌಡನಹಳ್ಳಿ ನಾಗಯ್ಯ, ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಕಲ್ಲಿಗೌಡನಹಳ್ಳಿ ಸಿದ್ದರಾಜು, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಾಗಮಲ್ಲು, ಹೊನ್ನೇಶೆಟ್ರುಂಡಿಯ ರಾಚಯ್ಯ, ದೇವರಾಜ್ ಡ್ರೈವರ್, ಮಳವಳ್ಳಿ ಮಾದಪ್ಪ, ಈಶ್ವರ್, ವಕೀಲರಾದ ಕೆಂಪರಾಜು, ಮಹದೇವಸ್ವಾಮಿ, ಲೋಕೇಶ್ ಸಿದ್ದಯ್ಯನಪುರ ಇನ್ನು ಮುಂತಾದವರು ಈ ರಥಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಹಾಗೆ ನನ್ನ ಮಿಮಿಕ್ರಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನು BR Bhaskar Prasad ಅಂತ. ಒಳ ಮೀಸಲಾತಿಗಾಗಿ ಕರ್ನಾಟಕದಾದ್ಯಂತ ನಡೀತಿರುವಂತಹ ಕ್ರಾಂತಿಕಾರಿ ರಥಯಾತ್ರೆ ಏನಿದೆ, ಆ ಒಂದು ರಥಯಾತ್ರೆಯ ಒಬ್ಬ ಮುಂದಾಳಾಗಿ ಬಂದಿದ್ದೀನಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಈ ಮಾದಿಗ ಸಮುದಾಯಕ್ಕೆ ಅತ್ಯಂತ ದೊಡ್ಡದಾದಂಥ ಅನ್ಯಾಯವನ್ನು ಮಾಡ್ತಾ ಇದೆ. ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ನಾವು ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ, ಹೊಸ ನೇಮಕಾತಿಗಳನ್ನ ಮಾಡೋದಿಲ್ಲ, ಮತ್ತೆ ಬಡ್ತಿಗಳನ್ನ ಕೊಡಲ್ಲ ಅಂತ ಬಾಯಿ ಮಾತಲ್ಲಿ ಹೇಳ್ಕೊಂಡು ಬಂದಂಥ ಸರ್ಕಾರ ಮತ್ತು ಅದೆಲ್ಲವನ್ನೂ ಮಾಡ್ತು. ಆದರೆ ನಾವು ಈ ಸರ್ಕಾರದ ವಿರುದ್ಧ ಏನು ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕ ಬ್ಯಾಕ್ಲಾಗನ್ನ ತುಂಬೋದಿಲ್ಲ ಮತ್ತೆ ಹೊಸ ನೇಮಕಾತಿ ಇಲ್ಲ ಅನ್ನುವಂಥ ಒಂದು ಆದೇಶವನ್ನ ಪಡೆಯೋದಕ್ಕೆ ಸಾಧ್ಯ ಆಯಿತು. ಇದು ನಮ್ಮ ಹೋರಾಟದ ಮೊದಲನೇ ಗೆಲುವು. ಆದರೆ ಮತ್ತೆ ಈ ಸರ್ಕಾರ ತನ್ನ ನಯವಂಚಕತನವನ್ನು ಮುಂದುವರಿಸಿದೆ. ಬಡ್ತಿ ತುಂಬೋದ್ರ ಮೂಲಕ, ಬಡ್ತಿಗಳನ್ನ ನೀಡೋದ್ರ ಮೂಲಕ ಸರ್ಕಾರದಲ್ಲಿರುವಂತಹ ಎಲ್ಲ ಹೈ ಲೆವೆಲ್ ಪೋಸ್ಟ್ಗಳೇನಿದೆ ಅದೆಲ್ಲವನ್ನು ಕೂಡ ತುಂಬ್ತಾ ಇದೆ. ಆಮೇಲೆ ಒಳ ಮೀಸಲಾತಿ ಜಾರಿ ಮಾಡಿದ್ರೆ ನಮ್ಮ ಸಮುದಾಯಕ್ಕೆ ಏನೂ ಸಿಗೋದಿಲ್ಲ. ಇದೊಂಥರ ತಬ್ಲಿ ಸಮುದಾಯ ಮಾಡಕ್ ಕೂತು ಬಿಟ್ಟಿದ್ದಾರೆ. ಯಾಕಂದ್ರೆ ಹೇಳೋರಿಲ್ಲ ಕೇಳೋರಿಲ್ಲ ಸರ್ಕಾರದಲ್ಲಿ. KH Muniyappa ಮಾತಾಡ್ತಿಲ್ಲ, RB Timmapur ಮಾತಾಡ್ತಿಲ್ಲ. ಆದರೆ HC Mahadevappa, Priyanka Kharge, Parameshwar ಎಲ್ಲ ವಂಚನೆ ಮಾಡ್ತಾ ಇದ್ದಾರೆ. ಸೊ ಈಗ ಹೋರಾಟ ಬಿಟ್ಟರೆ ಬೇರೆ ಮಾರ್ಗ ಇಲ್ಲ. ಸರ್ಕಾರಕ್ಕೆ ಈ ಮೂಲಕ ನಾವು ಬಹಳ ದೊಡ್ಡ ಎಚ್ಚರಿಕೆಯನ್ನು ಕೊಡೋಕೆ ಇಷ್ಟಪಡ್ತಾ ಇದ್ದೀವಿ.
ನೀವೇನಾದರೂ ಒಳ ಮೀಸಲಾತಿಯನ್ನ ಜಾರಿ ಮಾಡೋದಕ್ಕೆ ಮುಂಚೆ ಬಡ್ತಿಗಳ ಮೂಲಕ ಎಲ್ಲ ಪೋಸ್ಟ್ಗಳನ್ನ ತುಂಬಿದ್ರೆ, ನೀವು ಒಳ ಮೀಸಲಾತಿ ಜಾರಿಗೆ ತಂದರೂ ಕೂಡ ZP TP ಮುಂದಿನ ನಿಮ್ಮ MLA ಎಲೆಕ್ಷನ್ಗಳಲ್ಲಿ ನಿಮಗೆ ಸರಿಯಾದ ಗ್ರಾಚಾರವನ್ನು ಬಿಡಿಸೋ ಕೆಲಸ ಮಾಡ್ತೀವಿ. ಕೊಡೋದನ್ನ ಕೊಡ್ತಾ ನ್ಯಾಯವಾಗಿ ಕೊಡಬೇಕು. ಎಲ್ಲ ಖಾಲಿ ಮಾಡಿ ಖಾಲಿ ಚಿಪ್ ಕೊಟ್ಟರೆ ಏನು ಉಳಿಯೋದಿಲ್ಲ. ಒಳಗಡೆ ಇರೋ ತೆಂಗಿನಕಾಯಿ ಎಲ್ಲ ಕವರ್ಕೊಂಡ್ಬಿಟ್ಟು ಆಮೇಲೆ ಚಿಪ್ ಕೊಟ್ಟರೆ ಏನು ಬಂತು ಪ್ರಯೋಜನ? ನೀವು ಒಳ ಮೀಸಲಾತಿನ ಜಾರಿ ಮಾಡಿ ಇದನ್ನೆಲ್ಲವನ್ನೂ ಕೊಡಬೇಕು. ಅದನ್ನ ಬಿಟ್ಟು ಇದೆಲ್ಲ ಖಾಲಿ ಮಾಡಿ ಒಳ ಮೀಸಲಾತಿ ಕೊಡ್ತೀವಿ ಅಂದ್ರೆ ಅದರಿಂದ ನಮಗೇನು ಪ್ರಯೋಜನ ಇಲ್ಲ. ಆ ನಂತರ ಕೂಡ ನಿಮ್ಮನ್ನು ಕ್ಷಮಿಸೋದಿಲ್ಲ. ನಿಮ್ಮನ್ನ ರಾಜಕೀಯವಾಗಿ ಸಮಾಧಿ ಮಾಡುವಂತ ಕೆಲಸವನ್ನ ಈ ನನ್ನ ಸಮುದಾಯ ಮಾಡೇ ಮಾಡುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡೋಕೆ. ಇದು ಮಾದೇಶ್ವರನ ಬೆಟ್ಟದಿಂದ ಪ್ರಾರಂಭ ಆಯಿತು. ಒಟ್ಟು ಚಾಮರಾಜನಗರ ಜಿಲ್ಲೆಯಿಂದ ಬೀದರ್ಗೆ ಹೋಗುತ್ತೆ, ಬೀದರಿಂದ ಕೋಲಾರ್ಗೆ ಹೋಗುತ್ತೆ, ಕೋಲಾರಿಂದ ಬೆಂಗಳೂರು ಬರುತ್ತೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ 60 ದಿವಸಗಳ ಕಾಲ ಸಂಚಾರ ಮಾಡುತ್ತೆ.
ಜಾರಿಯಾಗಲೇ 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 ಜಾರಿಯಾಗಲೇ. ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ರು ಹೇಳ್ಬೇಕು, ಎಲ್ರು ಹೇಳ್ಬೇಕು. ಬೇಕೇ ಬೇಕು. ಜಾರಿಯಾಗಲೇ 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 ಜಾರಿಯಾಗಲೇ. ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ. ಜೈ ಮಾದಿಗ, ಜೈ ಜೈ ಮಾದಿಗ. ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ.